ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಮಲ್ಟಿಪರ್ಪಸ್ ಆಗಿ ನಿಮಗೆ ಯೂಸ್ ಆಗೋಂತಹ ಒಂದು ಗೊಜ್ಜನ್ನು ತೋರಿಸ್ತಾ ಇದ್ದೀನಿ. ಇದು ಒಂದು ಗೊಜ್ಜನ್ನು ನೀವು ಕುದಿಸಿಟ್ಕೊಂಡ್ರೆ ಸಾಕು, ಬೆಳಗ್ಗೆ ಎರಡು ರೀತಿಯ ತಿಂಡಿನ ಮಾಡ್ಕೊಳ್ಬೋದು. ಇವಾಗ ಎಲ್ಲ ಮಕ್ಕಳಿಗೂ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಆಫೀಸ್ಗೆ ಹೋಗೋರ್ಗು ಸಹ ಬೆಳಗ್ಗೆ ಬೇಗ ಹೋಗಬೇಕಾಗಿರುತ್ತೆ. ಅಂಥವ್ರಿಗೆ ಇದೊಂದು ಗೊಜ್ಜನ್ನು ಕುದಿಸಿಟ್ಕೊಂಡ್ರೆ ಎರಡು ರೀತಿಯ ತಿಂಡಿನ 2 ದಿನ ಮಾಡ್ಕೊಳ್ಬೋದು. ನಾ ಇಲ್ಲಿ ಈ ಗೊಜ್ಜನ್ನು ಕುದಿಸಿ ಈ ಬಾಕ್ಸಿಗೆ ಹಾಕಿ ಇಟ್ಕೊಳ್ತಿದ್ದೀನಿ. ಬಾಣಲಿಲಿರೋದು ಒಂದಿನ ಯೂಸ್ ಮಾಡ್ಕೊಳ್ಬೋದು, ಈ ಬಾಕ್ಸಲ್ಲಿರೋದು ಇನ್ನೊಂದು ದಿನ ಯೂಸ್ ಮಾಡ್ಕೊಳ್ಬೋದು. ಈ ಗೊಜ್ಜನ್ನು ಕುದಿಸ್ಕೊಳ್ಳೋಕ್ಕೆ ನಾನು ಇಲ್ಲಿ ಒಂದು 4 ಬಾದಾಮಿ ಟೊಮೊಟೊನ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ಜೊತೆಗೆ 1.5 ಸ್ಪೂನ್ ಜೀರಿಗೆನೂ ಸಹ ತೊಗೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ಒಂದು 3 ಲವಂಗ ಜೊತೆಗೆ ಸ್ವಲ್ಪ ಚಕ್ಕೆನ ಹಾಕ್ಕೊಂಡು ನೀರು ಹಾಕದಲ್ಲೇ ಹಾಗೆ ರುಬ್ಬಿಟ್ಕೊಳ್ತಿದ್ದೀನಿ. ರುಬ್ಬಿ ಪಕ್ಕಕ್ಕೆ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಜಾಸ್ತಿ ಅಂದರೆ 2 ದಿನಕ್ಕಾಗುವಷ್ಟು ಗೊಜ್ಜು ಕುದಿಸ್ತಿರೋದ್ರಿಂದ ನಾನು ಇಲ್ಲಿ 1/4 kg ಈರುಳ್ಳಿನ ತೆಳುವಾಗಿ ಉದ್ದುದ್ದವಾಗಿ ಹೆಚ್ಚಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿದ್ರೆ ಸಾಕು. ಈರುಳ್ಳಿನ ಸ್ವಲ್ಪ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ 1.5 ಸ್ಪೂನ್ ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಜೊತೆಗೆ ಅರಿಶಿನ ಪುಡಿನೂ ಸಹ 1 ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ಇದು ಅರಿಶಿನ ಪುಡಿ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಿದ್ದು ಆದಮೇಲೆ ರುಬ್ಕೊಂಡಿರುವಂತಹ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ಳಿ. ನಾವು ನೀರು ಹಾಕಿ ರುಬ್ತಿಲ್ಲ, ನಾನು ಹಾಗೆ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಗಟ್ಟಿಯಾಗೇ ಇದೆ. ಸ್ವಲ್ಪ ನೀರನ್ನು ಬೇಕಿದ್ರೆ ಸೇರಿಸಿನೂ ಹಾಕ್ಕೊಂಡ್ರೆ ಕುದ್ದ ಮೇಲೆ ಅದು ಗಟ್ಟಿಯಾಗೇ ಆಗುತ್ತೆ. ರುಬ್ಬಿರೋಂತಹ ಮಸಾಲೆನ ಒಗ್ಗರಣೆಗೆ ಹಾಕ್ಕೊಂಡು ಒಂದು 2 ನಿಮಿಷ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ನೀವು ಬಾಡಿಸ್ಕೊಳ್ಬೇಕು. ಜಾಸ್ತಿ ನೀರು ಹಾಕಿ ಕುದಿಸ್ಕೊಳ್ಳೋದ್ರಿಂದ ಸ್ವಲ್ಪ ಸಮಯ ತಗೊಳುತ್ತೆ ಕುದಿಯೋಕ್ಕೆ. ನೀರು ಹಾಕ್ದಲ್ಲೇ ರುಬ್ಬಿ ಹಾಗೆ ಆ ಪೇಸ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡ್ರೆ ಬೇಗ ಒಗ್ಗರಣೆ ರೆಡಿ ಆಗುತ್ತೆ. ನೋಡಿ, ಇದು ಹಸಿ ವಾಸನೆ ಹೋಗೋವರೆಗೂ ಒಂದು 2-3 ನಿಮಿಷ ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಗೊಜ್ಜು ರೆಡಿ ಆಯಿತು. ಈ ಗೊಜ್ಜಿಗೆ ನೀವು ಉದುರುದುರಾಗಿರುವಂತಹ ಅನ್ನನ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅದೊಂದು ರೀತಿಯ ಟೊಮೊಟೊ ರೈಸ್ ಬಾತ್ ಆಗುತ್ತೆ, ಪ್ಯಾನ್ ಟೊಮೊಟೊ ರೈಸ್ ಬಾತ್ ಆಗುತ್ತೆ. ಹಾಗೆ ನೀವು ಈ ಗೊಜ್ಜನ್ನ ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ಅಕ್ಕಿ ತೊಳೆದಾಕಿ ಕೂಗಿಸ್ಕೊಂಡ್ರೆ ಟೊಮೊಟೊ ಬಾತು ಸಹ ಆಗುತ್ತೆ. ನೋಡಿ, ನಾನು ಇದನ್ನು ಇನ್ನೊಂದು ದಿನ ಟೊಮೊಟೊ ಬಾತ್ ಮಾಡೋಕ್ಕೆ ಎತ್ತಿಟ್ಕೊಳ್ತಿದ್ದೀನಿ. ಇದನ್ನು ಹಾಗೆ ಅನ್ನ ಹಾಕಿ ಅನ್ನನ ಬಿಸಿಯಾಗಿ ಉದುದ್ರಾಗಿ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕಿ ಕಲಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಟೊಮೆಟೊ ರೈಸ್ ಬಾತು ರೆಡಿ ಆಗುತ್ತೆ. ತುಂಬಾ ರುಚಿಯಾಗುತ್ತೆ. ಈ ಗೊಜ್ಜನ್ನ ಬಿಳಿ ಅನ್ನ ರೆಡಿ ಇರೋ ಅನ್ನದ ಜೊತೆ ಕಲಸಿದ್ರೆ ಅದು ಒಂದು ರುಚಿ ಕೊಡುತ್ತೆ. ನಾವು ಗೊಜ್ಜನ್ನ ಎತ್ತಿಟ್ಕೊಂಡಿದ್ದೀವಲ್ವ, ಅದನ್ನು ಕುಕ್ಕರ್ಗೆ ಹಾಕಿ ಅಕ್ಕಿ ತೊಳೆದಾಕಿ ಒಂದು 2 ವಿಷಲ್ ಕೂಗ್ಸಿದ್ರೆ ಅದು ಇನ್ನೊಂದು ಥರ ರುಚಿ ಕೊಡುತ್ತೆ. ನೀವು ಒಂದೇ ಗೊಜ್ಜಲ್ಲಿ ಎರಡು ರೀತಿಯ ತಿಂಡಿನ ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಮಕ್ಕಳಿಗೆಲ್ಲ ಈಗ ಸ್ಕೂಲ್ ಶುರುವಾಗಿರೋದ್ರಿಂದ ಬೆಳಗ್ಗೆ ಏನು ತಿಂಡಿ ಮಾಡೋದು ಅಂತನ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಅಂಥ ಟೈಮಲ್ಲಿ ಈ ರುಚಿಯಾಗಿರುವಂತಹ ಟೊಮೆಟೊನ ಬಾತನ್ನ ಮಾಡ್ಕೊಳ್ಳಿ. ಎರಡು ರೀತಿಯ ಟೊಮೆಟೊ ರೈಸ್ ಬಾತ್ ಆಗುತ್ತೆ, ಎರಡು ವಿಭಿನ್ನವಾಗಿರುತ್ತೆ, ತುಂಬಾ ರುಚಿ ಕೊಡುತ್ತೆ. ನೋಡಿ, ಗೊಜ್ಜಿಗೆ ನಾನು ಅನ್ನ ಹಾಕಿ ಕಲಿಸ್ಕೊಂಡಿದ್ದೀನಿ. ಇದು ಒಂಥರ ತಿಂಡಿ ಆಯಿತು. ಇನ್ನೊಂಥರ ಬಾಕ್ಸಲ್ಲಿರೋದನ್ನು ಅಕ್ಕಿ ಹಾಕಿ ಕೂಗಿಸ್ಕೊಂಡ್ರೆ ಅದು ಇನ್ನೊಂಥರ ತಿಂಡಿ ಆಗುತ್ತೆ. ತುಂಬಾ ಸುಲಭವಾಗಿ ಎರಡು ಬಗೆ ತಿಂಡಿನ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ. ಬೆಳಗಿನ ತಿಂಡಿಗೂ ಆಗುತ್ತೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಸಹ ಆಗುತ್ತೆ. ಆಫೀಸ್ಗೆ ಹೋಗೋರಿದ್ರಂತೂ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.